ಚಿಕ್ಕೋಡಿನಲ್ಲಿ ಬರುವ ನೇಜ ಗ್ರಾಮದ ಶ್ರೀ ಚಂದ್ರವ್ವ ತಾಯಿ ದೇವಿ ನಾಗಜರಿಮಠ್ ಜಾತ್ರಾ ಮಹೋತ್ಸವ ಪ್ರಾರಂಭ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮೌಜೆ ನೇಜ ಗ್ರಾಮದಲ್ಲಿರುವ ಚಂದ್ರವ್ವ ತಾಯಿ ದೇವಿ ನಾಗಜರಿಮಠ್ ಜಾತ್ರಾ ಮಹೋತ್ಸವ ಪ್ರಾರಂಭವಾಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವ ನಡೆಯುವುದು. ಮಂಗಳವಾರ ದಿನಾಂಕ 4 ಫೆಬ್ರವರಿ 2025ರಂದು ಪ್ರಾರಂಭವಾಗಿದ್ದು, ಮೊಟ್ಟ ಮೊದಲಿಗೆ ಊರಲ್ಲಿ ದೇವಿ ಪಲ್ಲಕ್ಕಿ ಮೆರವಣಿಗೆ ನಡೆಯುವುದು ಹಾಗೂ ಸಂಜೆ ಶ್ರೀ ದೇವಿ ಅಭಿಷೇಕ ನಡೆಯುವುದು. ಎರಡನೇ ದಿನದಂದು ಸಾಯಂಕಾಲ ರಥೋತ್ಸವದ ಮೆರವಣಿಗೆ ನಡೆಯುವುದು ಮತ್ತು ಮಹಾಪ್ರಸಾದ, ರಾತ್ರಿ ಬೆಡವನ ತಂಗಿ ಬಲು ಜಾನಿ ನಾಟಕ ಇರುವುದು. ಮೂರನೇ ದಿನದಂದು ರಾತ್ರಿ ವೇಳೆ ತೊಟ್ಟಲಲ್ಲಿ ಹಾಕುವುದು ಮತ್ತು ಸಕ್ಕರೆ ತೂಕ ನಡೆಯುವುದು. ರಾತ್ರಿ 10 ಗಂಟೆಗೆ ಗೀಗಿ ಪದಗಳು ನಡೆಯುವುದು. ಅದೇ ರೀತಿ ದೇವದಾಸಿಯರ ಗಾಯನ ಕಾರ್ಯಕ್ರಮ ನಡೆಯುವುದು. ನಾಲ್ಕನೇ ದಿನದಂದು ಮುಂಜಾನೆ ಷರತ್ತುಗಳು, ವಿಶೇಷವಾಗಿ ಕುಂತು ಕುದುರೆ ಷರತ್ತುಗಳು, ಓಡುವ ಷರತ್ತುಗಳು, ಜೋಡೆತ್ತಿನ ಷರತ್ತುಗಳು, ಏತು ಕುದುರೆ ಷರತ್ತುಗಳು, ಕುದುರೆಗಾಡಿ ಷರತ್ತುಗಳು, ಮುಖ್ಯವಾಗಿ ಜಂಗಿ ಕುಸ್ತಿ, ಪೈಲ್ವಾನರ ಕುಸ್ತಿ ಕೂಡ ಇಲ್ಲಿ ನೋಡಬಹುದು ಮತ್ತು ವಿಜೇತರಿಗೆ ಬಹುಮಾನ ಕೂಡ ಇರುವುದು. ಮುಖ್ಯವಾಗಿ ಶ್ರೀ ಚಂದ್ರವ್ವ ತಾಯಿ ದೇವಿ ನಾಗಜರಿಮಠ್ ಇವರ ಪವಾಡ ಬಹು ದೊಡ್ಡದಾಗಿದೆ. ಇಲ್ಲಿ ಸಾವಿರಾರು ಭಕ್ತಾದಿಗಳು ಆಗಮಿಸಿ ಈ ದೇವಿಯ ಆಶೀರ್ವಾದ ಪಡೆದು ಧನ್ಯರಾಗುತ್ತಾರೆ. ಸಮೀಪದ ರಾಯಬಾಗ್, ನಿಪ್ಪಾಣಿ, ಚಿಕ್ಕೋಡಿ ಹಾಗೂ ಮಹಾರಾಷ್ಟ್ರದ ಪೂನಾದಿಂದಲೂ ಕೂಡ ಇಲ್ಲಿ ಜಾತ್ರೆಗೆ ಭಕ್ತಾದಿಗಳು ಬರುತ್ತಾರೆ. ಅದಲ್ಲದೆ ಇಲ್ಲಿ ದೇವಸ್ಥಾನದ ಬೆಳವಣಿಗೆಗೆ, ಅಭಿವೃದ್ಧಿಗಾಗಿ ಹೆಚ್ಚಿನ ದಾನ ಮಾಡಿರುವ ಸಾವಿತ್ರಿ ಕಾಂಬ್ಳೆ ಇವರು ಕೂಡ ಬಂದಿದ್ದಾರೆ. ಸುಮಾರು 35 ವರ್ಷಗಳಿಂದ ಈ ದೇವರ ಸೇವೆ ಮಾಡುತ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ದೇವರ ಮಹಿಮೆ ಕುರಿತು ತಿಳಿಸಿದ್ದಾರೆ. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿ, ಜಾತ್ರಾ ನಿಮಿತ್ತ ಆಯೋಜನೆ ಮಾಡಿರುವ ಕಾರ್ಯಕ್ರಮಗಳ ಕುರಿತು ಹಾಗೂ ಶ್ರೀ ಚಂದ್ರವ್ವ ತಾಯಿ ದೇವಿ ನಾಗಜರಿಮಠ್ ನೇಜ ಇವರ ಪವಾಡಗಳ ಕುರಿತು ಅರ್ಚಕರು ಹಾಗೂ ಜಾತ್ರಾ ಕಮಿಟಿಯವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅರ್ಚಕರಾದ ಬಸವರಾಜ್ ಸಂಗ್ಯಪ್ಪಗೋಳ್, ಸಿದ್ದಪ್ಪ ಹಣಬರ್ ಮತ್ತು ಚಂದ್ರವ್ವ ತಾಯಿ ದೇವಿ ನಾಗಜರಿಮಠ್ ಸ್ವತಂತ್ರ ಯಾತ್ರಾ ಕಮಿಟಿ ನೇಜ ಸದಸ್ಯರು ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.
ಇದು ಮಾಡ್ತೀವಿ.
ವರ್ಷದಿಂದ ಬರ್ತೀವಿ.
ಈಗ
35 ವರ್ಷದಿಂದ ಬರ್ತೀವಿ. ಇನ್ನೂ ಈ ದೇವ ನಾವು ಬಿಟ್ಟಿಲ್ಲ. ಈ ದೇವ ನಮಗೆಲ್ಲ ತಂದೆ ತಾಯಿ ಎಲ್ಲ ಈ ದೇವಸ್ಥಾನ ಐತಿ ನಮಗ.
ತಾಯಿ ಪವಾಡ ಯಾವ ರೀತಿ ಕನಸು ಬರ್ತೈತಿ ನಿಮ್ಗೆ?
ಏನ್ರಿ?
ಅವತಾರ, ತಾಯಿ ಅವತಾರ, ಅವತಾರ ಬಗ್ಗೆ ಒಂಜರ ಹೇಳಿ.
ಅವತಾರ ಬಗ್ಗೆ ಅಂದ್ರೆ ಯೋಗಳ್ದು ಹೇಳ. ಅವ್ರು ನೋಡ್ರಿ, ಗಂಡು ಮಕ್ಕಳ ಅವತಾರ ಐತಿ, ಶಕ್ತಿ ಅವತಾರ ಐತಿ, ಕೃಷ್ಣನ ಅವತಾರ ಐತಿ. ಏನ್ರಿ?
ಪವಾಡಗಳು ಯಾವ ರೀತಿ ನಡೀತದೆ?
ನಿಮ್ಮ
ಅವು ವಾಕ್ಯಗಳು ಹೇಳಕತ್ತ ಒಂದು ವರ್ಷ ಗಂಟ್ಲೆ ಕತ್ತ ಮಗ.
ಒಂದ ಮಾತಿನಾಗ ಹೇಳಿಬಿಡ್ರಿ ಅವ್ರು ನೋಡಿ.
ಇವತ್ತು ಆಕತಿ ಅಂದ್ರ ಹಾಗೆ ತೋರ್ಸ್ಯಾರು ಏನ್ರಿ? ಸತ್ಯ ಯಾರಿಗೆ ಕೊಡ್ಬೇಕಂದ್ರ ಕೊಟ್ಟ ತೋರ್ಸ್ಯಾರು. ಇನ್ನೂವರೆಗೆ ನಮ್ಮ ದೇವಸ್ಥಾನ ಯಾರಿಗೆ ಸುಳ್ಳು ಬಿದ್ದಿಲ್ಲ ಭಕ್ತರಿಗೆ.
ಕೊನೆದಾಗಿ ಏನು ಹೇಳಕ್ ಇಷ್ಟಪಡ್ತಾರೆ ಜನ? ಕೊನೆದಾಗಿ ಏನು ಹೇಳಕ್ ಇಷ್ಟಪಡ್ತಾರೆ?
ಶಕ್ತಿ ಐತಿ.
ದೇವ್ರದು ಶಕ್ತಿ ಭಾಳ ಐತಿ, ಏನು ಕಡಿಮೆ ಇಲ್ರಿ. ಅವ್ರ ಶಕ್ತಿ ಐತಿ ಅಂತ ಹೇಳಿ ನಾವು 35 ವರ್ಷದಿಂದ ನಾವು ದುಡ್ಕೋತೀವಿ. ಇನ್ನೂ ಅವ್ರಿಗೆ ಅವನ್ನ ಬಿಟ್ಟಿಲ್ಲ. ಇನ್ನೂ ಸಾಯೋ ತನಕ ನಾವು ಬಿಡಂಗಿಲ್ಲ.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ನನ್ನ ಹೆಸರು ಸಾವಿತ್ರಿ ಮಾಯಪ್ಪ ಕಾಂಬ್ಳಿ. ಮಳಲಿ, ಮುಧೋಳ ತಾಲೂಕ, ಬಾಗಲಕೋಟೆ ಜಿಲ್ಲಾ.
ಚಂದ್ರಮ್ಮ ದೇವಿ ನಾಗಜರಿ ಮೇಸ್ ಜಾತ್ರೆಯು ಇವತ್ತಿಂದ ಶನಿವಾರವರೆಗೂ ಅತಿ ವಿಜೃಂಭಣೆಯಿಂದ ಜರುಗಲಿದ್ದು, ಇವತ್ತು ಪ್ರಥಮ ದಿನವಾದ ಇವತ್ತು ನಮ್ಮ ದೇವಸ್ಥಾನದ ಗುರುಮಠ ಏನು ಚಂದ್ರಮ್ಮ ದೇವಿಯರಿದ್ದರು ಮೂಲ ಅವ್ರದ್ದೇನು ಗುರುಮಠ ಇತ್ತು, ಅದರ ನವೀಕರಣ ಕಾರ್ಯಕ್ರಮವನ್ನು ಮುಕ್ತಾಯಗೊಂಡಿದ್ದು, ಇವತ್ತು ನಾವು ವಾಸ್ತುಶಾಂತಿ ಮತ್ತು ಹೋಮ ಹವನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋದ್ರ ಮುಖಾಂತರ ಜಾತ್ರೆ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ. ಈ ಎಲ್ಲ ದೇವಸ್ಥಾನಕ್ಕೆ ಏನು ಗುರುಮಠ ನಿರ್ಮಾಣ ಕಾರ್ಯಕ್ರಮಕ್ಕೆ ಸುಮಾರು 10 ಲಕ್ಷವರೆಗೂ ಖರ್ಚು ಬಂದೈತೆ. ಎಲ್ಲ ಸಂಪೂರ್ಣ ಜವಾಬ್ದಾರಿಯನ್ನು ಈ ಅಜ್ಜಿ ಏನಿದಾರಲ್ಲ ಸಾವಿತ್ರಿಬಾಯಿ ಕಾಂಬ್ಳೆ ಅಂತ, ಇವರೇ ಸಂಪೂರ್ಣವಾದಂಥ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದು. ಇದರ ಜೊತೆಗೆ ಈಗೇನು ನಮ್ದು ಕಮಾಂಡ್ ನಿರ್ಮಾಣ, ದರ್ವಾಜ ಕಮಾಂಡ್ ಮಹಾದ್ವಾರ ನಿರ್ಮಾಣ ಏನೈತ್ರಿ, ಆ ನಿರ್ಮಾಣ ಕಾರ್ಯಕ್ಕಾಗಿ ಸುಮಾರು 25 ಲಕ್ಷವರೆಗೆ ವೆಚ್ಚ ಬರ್ತದೆ. ಅದರ ಸಂಪೂರ್ಣ ಜವಾಬ್ದಾರಿಯನ್ನು ಅವರೇ ಹೊತ್ಕೊಂಡಿದ್ದು. ಈ ದೇವಸ್ಥಾನದ ಸಂಪೂರ್ಣ ಜವಾಬ್ದಾರಿಗೆ ಎಲ್ಲ ಪಂಚರಾಗಲಿ, ಎಲ್ಲ ಪೂಜಾರಿಗಳಾಗಲಿ, ಇನ್ನುಳಿದಂತೆ ಎಲ್ಲರೂ ಕೂಡ ಸಹಾಯ ಮಾಡಿದ್ದಾರೆ. ಇವತ್ತಿಂದ ಜಾತ್ರೆ ಪ್ರಾರಂಭವಾಗಿ ನಾಳೆ ರಥೋತ್ಸವ ಕಾರ್ಯಕ್ರಮ ಇರ್ತದೆ, ನಾಡ್ದು ನೈವೇದ್ಯ ಮತ್ತು ಸಕ್ಕರೆ ತೂಕ ಕಾರ್ಯಕ್ರಮ ಇರ್ತದೆ, ಅದರ ನಂತರ ಕುಸ್ತಿ ಕಾರ್ಯಕ್ರಮ ಇರ್ತದೆ ಶುಕ್ರವಾರ ದಿವಸ. ಶನಿವಾರ ದಿವಸ ಶರ್ತಿ ಕಾರ್ಯಕ್ರಮ ಮಾಡೋದ್ರೊಂದಿಗೆ ಜಾತ್ರೆ ಕಾರ್ಯಕ್ರಮ ಮುಕ್ತಾಯವಾಗ್ತದೆ. ಎಲ್ಲ ಸದ್ಭಕ್ತರು ಆಗಮಿಸಿ ದೇವಿ ಕೃಪೆಗೆ ಪಾತ್ರರಾಗಬೇಕು, ದೇವಿ ಆಶೀರ್ವಾದ ಪಡ್ಕೋಬೇಕಂತ ಈ ಮೂಲಕ ತಮ್ಮ ಮೂಲಕ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ. ಈಗ ರಸ್ತೆ ಕಾಮಗಾರಿಗೆ ಆಲ್ರೆಡಿ ಅದಕ್ಕೆ ಕಡೀಕರಣ ಆಗೈತ್ರಿ. ಯಾತ್ರಾ ನಿವಾಸ ಒಂದು ಮಾಡ್ಬೇಕಂತ ಬಹಳಷ್ಟು ಆಸೆ ಇದೆ ರೀ. ಆಮೇಲೆ ಇಲ್ಲಿ ಬಹಳಷ್ಟು ಜನರ ಭಕ್ತರು ಬಂದು ವಸತಿ ಮಾಡ್ತಾರೆ. ಯಾತ್ರಾ ನಿವಾಸ ಮಾಡೋದು ಬಹಳಷ್ಟು ಜನರಿಗೆ ಅನುಕೂಲ ಆಗ್ತದೆ. ಅದ್ರ ಜೊತೆಗೆ ಮದುವೆ ಮಹಲ್ ಒಂದು ಮಾಡ್ಬೇಕಂತ ಇದೆ ರೀ. ಬಹಳಷ್ಟು ವಿಚಾರಗಳು ಅದಾವ್ರಿ. ಹಂತ ಹಂತವಾಗಿ ಊರಿನ ಗ್ರಾಮ ಪಂಚಾಯತ್ ಸದಸ್ಯರಾಗ್ಲಿ, ನಮ್ಮ ಎಲ್ಲ MLA ಸಾಹೇಬರಾಗ್ಲಿ, MP ಅವರಾಗ್ಲಿ ಬಹಳಷ್ಟು ಸಹಕಾರ ಕೊಡತ್ತಾರ್ರಿ. ಅದ್ರ ಜೊತೆ ಜೊತೆಗೆ ಈಗ ನಮ್ಮ ಭಕ್ತರಂತೂ ಬಹಳಷ್ಟು ದೇವಸ್ಥಾನಕ್ಕೆ ದೇಣಿಗೆ ನೀಡೋದ್ರ ಮುಖಾಂತರ ನಮಗಂತೂ ಬಹಳ ಹುಮ್ಮಸ್ಸು ಬಂದೈತೆ. ದೇವಸ್ಥಾನ ಅಭಿವೃದ್ಧಿ ಇನ್ನೇನು ಒಂದೆರಡು ವರ್ಷನಾಗ ಇದನ್ನೊಂದು ಮಾದರಿ ದೇವಸ್ಥಾನ ಮಾಡಬೇಕು ಅನ್ನೋದು ನಮ್ಮೊಂದು ಆಸೆ ಐತಿ.
ಆನಂದ ಆಗಿ.
ಅದ್ರ ಪ್ರಕಾರ ಆ ನಿಟ್ಟಿನಾಗ ನಾವೆಲ್ಲ ಕೆಲಸ ಮಾಡತ್ತೀವಿ.
ಸರ್ಕಾರದ ಮನವಿ ಏನು ಐತೆ ಅಷ್ಟೇ?
ನಮ್ಮದು ಮೂಲತಃ ಸ್ವತಂತ್ರ ಯಾತ್ರಾ ಕಮಿಟಿ ಇದೆ, ಟ್ರಸ್ಟ್ ಇಲ್ಲ. ಹೀಗಾಗಿ ನಾವು ಯಾರ ಹತ್ರನೂ ಭಾಳಷ್ಟು ದೇಣಿಗೆ ಕೇಳುವಂಥ ಹಂತೊಳಗಿಲ್ಲ. ನಮ್ಮ ಕಡೆ ಏನು ಸಾಧ್ಯ ಇದೆಯೋ, ಏನು ಭಕ್ತರು ಕೊಡ್ತಾರೋ ಅದ್ರೊಳಗೆ ನಾವು ಅಭಿವೃದ್ಧಿ ಮಾಡ್ಕೊತ ಬಂದ್ವಿ. ನಮ್ಮ ದೇವರ ಆಜ್ಞೆನೂ ಅದೇ ಇದೆ, ಸ್ವತಂತ್ರ ಯಾತ್ರಾ ಕಮಿಟಿ ಮಾಡ್ಕೊಂಡು ನೀವು ಮಾಡ್ರಿ ಅಂತ. ಆದರೂ ಕೂಡ MLA sir ಆಗಲಿ, MP ಅವರಾಗಲಿ, ಅವ್ರದ್ದೆಲ್ಲ ಪಕ್ಷಾತೀತವಾಗಿ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಹಿಡ್ಕೊಂಡು ಎಲ್ಲರೂ ಸಹಕಾರ ಮಾಡ್ತಾ ಬಂದಾರೆ. ಅವ್ರ ಲಿಮಿಟ್ಸ್ ಒಳಗೆ ಏನು ಕೆಲಸ ಮಾಡಕ್ಕೆ ಸಾಧ್ಯ ಐತಿ ಮಾಡ್ಯಾರ. ಕುಸ್ತಿ ಮೈದಾನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ರೀ, ಕಡೀಕರಣ ಮಾಡಿಕೊಟ್ಟಿದ್ದಾರೆ. ಭಾಳಷ್ಟು ಕೆಲಸಗಳು ಸಹಾಯ ಮಾಡ್ತಾರೆ ದೇವಸ್ಥಾನಕ್ಕೆ. ನಮ್ಮ ದೇವಸ್ಥಾನಕ್ಕೆ ಅಂದ ಕೂಡಲೇ ಯಾರು ಇಲ್ಲ ಅನ್ನೋದಿಲ್ಲ. ಬಟ್ ಅವ್ರಿಗೊಂದು ಲಿಮಿಟ್ ಐತೆ, ಲಿಮಿಟ್ದಾಗ ಏನು ಕೆಲಸ ಮಾಡಬೇಕು ಮಾಡತ್ತಾರೆ. ಇದೇ ಸಹಾಯ ಸಹಕಾರ ಅವರಿಂದ ಮುಂದಿರಲಿ.
ಈಗ ಚಂದ್ರಾವತಿ ದೇವಿ
ಬೇಕಂದ್ರೆ ಎಲ್ಲಿ ಬಬಲಾದಿ ಶಾಖೆ ಚಾಲೂ ಆಗೈತೆ ಸೀತಿ ಮಣ್ಣಿಂದ ಇಲ್ಲಿವರೆಗೂ ಎಲ್ಲಾ ಕಡೆಯಿಂದ ಭಕ್ತರು ಇದಾರೆ, ಎಲ್ಲರೂ ಬರ್ತಾರೆ.
ಬಂದ ಭಕ್ತಾದಿಗೆ ಸೌಕರ್ಯ ಏನೇನು ಕೊಟ್ಟರು?
ಸರ್, ಇಲ್ಲಿಗೆ ಅವ್ರಿಗೆ ಇರಾಕ ಅನುಕೂಲತೆ ಅದಾವ್ರಿ, ಊಟದ ವ್ಯವಸ್ಥೆ ಇದೆ ರೀ. ಯಾವುದೇ ಭಕ್ತರು ಬಂದ್ರು ಕೂಡ ನಾವೆಲ್ಲಾ ವ್ಯವಸ್ಥೆನೂ ಅವರಿಗೆ ಮಾಡ್ತೀವಿ. ಯಾವುದೇ ತೊಂದರೆ ಇಲ್ಲ. ಮತ್ತು ಊರು ಬಿಟ್ಟು ಹೊರಗೆ ಇರೋದ್ರಿಂದ ಪಾಪ ಎಲ್ಲ ಭಕ್ತರಿಗೆ ಇರಾಕ ಅನುಕೂಲತೆ ಅದ ರೀ.
ಕೊನೆಯ ಭಕ್ತಾದಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಎಲ್ಲಾ ಭಕ್ತರು ಇದೇ ತರ ಏನ್ ಸಹಕಾರ ಕೊಟ್ಟಿದ್ರಿ, ಇದೇ ತರ ಸಹಕಾರ ಕೊಡ್ರಿ. ದೇವಸ್ಥಾನ ಅಭಿವೃದ್ಧಿ ಮಾಡೋನು, ದೇವರ ಹೆಸರು ಇನ್ನೂ ಎಬ್ಸುನು, ಇನ್ನೂ ದೇವಸ್ಥಾನ ಒಂದು ಮಾದರಿ ದೇವಸ್ಥಾನವನ್ನಾಗಿ ಮಾಡೋಣ ಅನ್ನೋದು ನಂದು ಇಚ್ಛೆ ಇದೆ ರೀ. ಇದೇ ಮನವಿ ಅವ್ರ ಹತ್ರ ಮಾಡ್ತೇನೆ. ಈಗೇನು ಸಹಕಾರ ಕೊಟ್ಟಿದ್ರೆ ಇದೇ ಸಹಕಾರ ಮುಂದೆ ಕೊಡ್ರಿ.
ಓಕೆ, thank you. ತಮ್ಮ ಹೆಸರು?
ಬಸವರಾಜ್ ಸಂಗಪುರ ಪೂಜಾರಿ.
ನಡೆದಾಡುವ ದೇವರಂತ ಈ ಭಾಗದ ಕರ್ನಾಟಕ, ಮಹಾರಾಷ್ಟ್ರ, ಗೋವಾದಲ್ಲಿ ಪ್ರಸಿದ್ಧಿ ಪಡೆದು ಶ್ರೀ ಚಂದ್ರತಾಯಿ ನಾಗಜರಿಮಠ ನೇಜ್. ಮೂಲ ಚಂದ್ರತಾಯಿ ಇವರು ಪವಾಡ ಪುರುಷರು. ಪವಾಡ ಪುರುಷರೆಂದರೆ ಅನೇಕ ಜನರಿಗೆ ಮಕ್ಕಳಾಗ್ಯಾವ್ರಿ. ಮತ್ತು ಇವತ್ತು ಈ ಕೆಲಸ ಆಗ್ತಪ್ಪ ಅಂದ್ರೆ ಕೆಲಸ ಆಗೇ ತೀರವ್ರಿ. ಅದೇ ಪ್ರಕಾರ ಅವ್ರು ಇಲ್ಲಿ 5 ದಿನ ಜಾತ್ರೆ ಮಾಡ್ತಾರೆ. ವಿಷಾಳಿ ಅಮಾವಾಸ್ಯೆ ಹಿಡಿದ್ರೆ, ವಿಷಾಳಿ ಅಮಾವಾಸ್ಯೆ ಹಿಡಿದ್ರೆ ಏನ್ರಿ? ವಿಷಾಳಿ ಅಮಾವಾಸ್ಯೆ ಆದ ನಂತರ ಮಂಗಳವಾರ ಅಥವಾ ಶುಕ್ರವಾರ ಜಾತ್ರೆ ಸ್ಟಾರ್ಟ್ ಮಾಡಿ ಒಂದು 5 ದಿನ ಜಾತ್ರೆ ಆಗಿದ್ರಿ. ನಾಲ್ಕನೇ ದಿನ ಕುಸ್ತಿ ಆಗ್ತಾವ್ರಿ, ಐದನೇ ದಿನ ಚರ್ಚೆ ಆಗ್ತಾವು. ಕುಸ್ತಿ ಬದಲು ವಿಶೇಷ ಹೇಳುವಂದ್ರೆ ರೀ, ದೇವುಗಳ ಪರಂಪರಾ ಕುಸ್ತಿ ಕಾದವರು. ಆ ಕುಸ್ತಿ ಕಾಯ್ಕೋತ್ರಿ ಇನ್ನಿ ತನಕ ಸಣ್ಣ ಪ್ರಮಾಣ ದೊಡ್ಡ ಪ್ರಮಾಣ ತನಕ ಬಂದಿದ್ರಿ. ಪಂಚಾಯತ್ ಅವರ ಕಟ್ಟಡ ಕಟ್ಟಿಕೊಟ್ರಿ, ಆ ಪ್ರಮಾಣದಾಗ ದೊಡ್ಡ ಪ್ರಮಾಣ ಕುಸ್ತಿ ಹಾಕದವು. ಈಗ ರಾಷ್ಟ್ರ ಮಟ್ಟದ ಕುಸ್ತಿ ಹಾಕದವ್ರಿ ನಮ್ಮಲ್ಲಿ.
ರಾಷ್ಟ್ರ ಮಟ್ಟದ.
ಹಾಂ, ಮತ್ತು ಇವ್ರು ಪವಾಡ ಪುರುಷ ಹೇಳೋದಂದ್ರೆ ರೀ, ಎಷ್ಟು ಹೇಳಿದ್ರೆ ಕಡಿಮೆ ಇದೆ. ನಾವೆಲ್ಲ ಪಂಚ ಕಮಿಟಿ ಆಗಿದ್ದೇವೆ ರೀ. ನನ್ನ ಹೆಸರು ಲಕ್ಷ್ಮಣ್ ನಿಂಬಾಳ್ಕರ್ ಅಂತೇಳಿ, ರಿಟೈರ್ಡ್ PDO. ಈ ವರ್ಷ ನಮ್ಮ ಚಂದ್ರತಾಯಿ ಯಾತ್ರೆಗೆ ಕುಸ್ತಿ ಸಲುವಾಗಿ ಭಾರತದ ಸರ್ವಶ್ರೇಷ್ಠ ಪೈಲ್ವಾನ್ ಸಿಕಂದರ್ ಶೇಖ್, ಮಹಾರಾಷ್ಟ್ರ ಕೇಸರಿ, ರುಸ್ತುಮೆ ಹಿಂದ್ ಕೇಸರಿ, ಭಾರತದ ಸರ್ವಶ್ರೇಷ್ಠ ಪೈಲ್ವಾನ್ ಇವರು. ಇವರ ವಿರುದ್ಧ ರೀ ವಿಕ್ರಾಂತ್ ಸಿಂಗ್, ವಿಕ್ರಾಂತ್ ಕುಮಾರ್ ದಿಲ್ಲಿ ಪೈಲ್ವಾನ್ ಸತ್ಪಾಲ್ ಇವರ ಶಿಷ್ಯ. ಇದು ಮೊದಲನೇ ನಂಬರ್ ಕುಸ್ತಿ ಐತ್ರಿ. ಎರಡನೇ ನಂಬರ್ ಕರ್ನಾಟಕ ಕೇಸರಿ ಸಂಗಮೇಶ್ ಕವಳಿ ವಿರುದ್ಧ ಶುಭಂ ಕೋಳಿಕರ್. ಹಿಂಗೆ ಅನೇಕ ನಂಬರ್ ಕುಸ್ತಿ ಇದಾವ್ರಿ, 40-50 ಕುಸ್ತಿ ಆಗ್ತಾವ್ರಿ. ಪ್ರಕಾರ
ಇದು ಜಂಗಿ ನಿಕಾಲಿ ಕುಸ್ತಿನ ಅಥವಾ?
ನಿಕಾಲಿ ಕುಸ್ತಿ.
ಬಿಡು ಕುಸ್ತಿ ಏನಿಲ್ಲ?
ಇಲ್ಲ, ಇಲ್ಲ, ಇಲ್ಲ.
ಇದು ಜಾತ್ರೆ ಬಂದಿರ್ತದೆ. ಇದು ದೇವಸ್ಥಾನದ ಸ್ಥಾಪನಾ ಅಂದ್ರೆ ನಮ್ಮ ಅಜ್ಜ ಅಂದ್ರೆ ಸದಾಶಿವ ಅಜ್ಜ, ಸದಾಶಿವ ತಾತುಬಾ ಒಡೇರ್ ಇವ್ರು ತಂದು ಸ್ಥಾಪನಾ ಮಾಡಿದ್ರು. ಇಲ್ಲಿ ಸದಾಶಿವ ಸ್ವಾಮಿಗಳು ಬಂದು ಸ್ಥಾಪನಾ ಮಾಡಿದ್ರು. ಇಲ್ಲಿ ನೇಜ್ ಊರ ನಾಗೇರಿ ಇದ್ರಾಗ. ನಂತರ ಆತನ ಏನ ಚಂದ್ರತಾಯಿಗಳು ಚಿಕ್ಕವ್ರು ಇದ್ರಾಗ, ಮುಂದೆ ಅವ್ರು ದೊಡ್ಡವರಾಗಿ ಬೆಳೆಸ್ತಾರಂತ ಹೇಳಿ ಸದಾಶಿವರು ಹೇಳಿರು, ಸದಾಶಿವ ಮುತ್ಯವ್ರು ಹೇಳಿರು. ನಂತರ ಅವ್ರ ನಮ್ಮ ಊರ ಸರ್ಕಾರ ಆಗಲಿ, ನಮ್ಮ ಊರ ನಾಗರಿಕರ ಸಹಕಾರ ಕೊಟ್ಟು ಜರ ಜರ ಕ್ರಮೇಣ ಮಾಡ್ಕೋತ ಬಂದು ಈಗ ದೊಡ್ಡ ಮಟ್ಟಕ್ಕೆ ನಮ್ಮದು ಇದು ಕ್ಷೇತ್ರ ವಾಡ್ಸಿತಿ. ಜಾತ್ರೆ ಭೀ ಅಗ್ದಿ ಉಗ್ರಜನದಿಂದ ಕುಸ್ತಿ ಆಗಲಿ, ಚರ್ಚೆ ಆಗಲಿ, ದೇವರ ಕಾರ್ಯಕ್ರಮಗಳು ಎಲ್ಲ ಭೀ ಅಗ್ದಿ ಇದಕ್ಕೆ ನಮ್ಗೆ ಎಲ್ಲ ಭಕ್ತರಾಗಲಿ, ನಮ್ಮ ಊರ ನಾಗರಿಕರಾಗಲಿ, ನಮ್ಮ ಊರ ಸರ್ಕಾರ ಎಲ್ಲರೂ ಏನು ಮಾಡಿ ನಮ್ಮ ದೇವಸ್ಥಾನ ಬೆಳೆಸಿದಾರ್ರಿ. ಮತ್ತು ಜಾತ್ರೆಗೆ ಅವ್ರದ್ದು ಹೆಸರು ಹೆಚ್ಚು ಇದಾಗೈತಿ. ಮತ್ತು ಹಂಗೆ ಅದು ದೇವಸ್ಥಾನದ ಮಹಿಮಾ ಅವತಾರ ಭೀ ದೊಡ್ಡದಿ. ಇದು ಒಂದ ಮಾತು ಹೇಳಿ ನಮ್ಗೆ.
ತಮ್ಮ ಹೆಸರು ರೀ?
ರಾವ್ಸಾಬ್ ರಾಮು ಒಡೆಯರ್.
ಓಕೆ.